Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
Narendra Modi ಅವರು ಪ್ರಧಾನಿಯಾಗಿ ಇವತ್ತು ಮತ್ತೆ ಅಧಿಕಾರಕ್ಕೆ ಏರೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂಥದ್ದೊಂದು ಐತಿಹಾಸಿಕ ಸಂಭ್ರಮದ ಕ್ಷಣದಲ್ಲಿ ಭಾಗಿಯಾಗೋದಕ್ಕೆ ಕರ್ನಾಟಕದ ವಿರೋಧ ಪಕ್ಷದ ನಾಯಕರಾಗಿರುವಂತಹ R Ashoka ಅವರು ಕೂಡ ದೆಹಲಿಗೆ ಆಗಮಿಸಿದ್ದಾರೆ, ಸಂಭ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಸರ್, ಇವತ್ತು ಒಂದು ಐತಿಹಾಸಿಕ ಕ್ಷಣ, ಮೋದಿ ಅವರು ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಐತಿಹಾಸಿಕ ಕ್ಷಣದಲ್ಲಿ ತಾವು ಕೂಡ ಭಾಗಿಯಾಗ್ತಿದ್ರಿ, ತಮಗೆ ಎಷ್ಟು ಸಂತೋಷ ಆಗ್ತಾ ಇದೆ?
ನಾನು ಕಳೆದ ಎರಡು ಬಾರಿನೂ ಕೂಡ ಮೋದಿಯವರ ಪ್ರಮಾಣ ವಚನಕ್ಕೆ ಬಂದಿದ್ದೆ. ಮೂರನೇ ಬಾರಿ ಕೂಡ ಮೋದಿಯವರ ಪ್ರಮಾಣ ವಚನಕ್ಕೆ ಬರುವಂಥ ಅವಕಾಶ ನಮ್ಮ ಪಕ್ಷ ನನಗೆ ನೀಡಿದೆ. ಇಡೀ ದೇಶ ಸಂಭ್ರಮ ಪಡುವಂಥದ್ದು, ಮತ್ತೆ ಐತಿಹಾಸಿಕವಾದಂಥ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಮುನ್ನಡೆಸುವಂಥ ಒಂದು ಅವಕಾಶವನ್ನು ದೇಶದ ಜನ ನರೇಂದ್ರ ಮೋದಿಯವರಿಗೆ ಕೊಟ್ಟಿದ್ದಾರೆ. ನಾನು ನರೇಂದ್ರ ಮೋದಿಜಿಯವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನಿಮ್ಮ ನೇತೃತ್ವದಲ್ಲಿ ಇಡೀ ದೇಶ ವಿಶ್ವಮಟ್ಟದಲ್ಲಿ ಭಾರತ ನಂಬರ್ ಒನ್ ಆಗುವಂಥ ಸ್ಥಾನಕ್ಕೆ ತಾವೆಲ್ಲ ಕೊಂಡೊಯ್ತೀರಾ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗಿದೆ. ನಾವೆಲ್ಲ ಕೂಡ ಮೋದಿಯವರ ಜೊತೆ ಅವರ ಕಾರ್ಯವೈಖರಿ ಇವೆಲ್ಲವನ್ನ ಕೂಡ ನಾವೆಲ್ಲರೂ ಕೂಡ ಬೆಂಬಲಿಸ್ತಾ ಇದ್ದೀರಿ. ಮತ್ತೊಮ್ಮೆ ಮೋದಿ ಈ ದೇಶದ ಪ್ರಧಾನಿಯಾಗೋದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ. ಕರ್ನಾಟಕದ ಜನತೆ ಪರವಾಗಿ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಿಂದೆ ಕಾಂಗ್ರೆಸ್ ಆರೋಪ ಮಾಡ್ತಿತ್ತು, ಇಪ್ಪತ್ತೈದಕ್ಕೂ ಇಪ್ಪತ್ತೈದು ಸಂಸದರಿದ್ದಾರೆ, ಆದರೆ ಧ್ವನಿ ಎತ್ತೋದಿಲ್ಲ ಕರ್ನಾಟಕದ ಪರವಾಗಿ ಅಂತ. ಆದರೆ ಪರಿಸ್ಥಿತಿ ಈಗ ಹಾಗಿಲ್ಲ. ನಿಮ್ಮಿಂದ ಹಿರಿಯರು ಸಾಕಷ್ಟು ಆಯ್ಕೆಯಾಗಿದ್ದಾರೆ, ನಿಮ್ಮಂತ ನಾಯಕರಿದ್ದೀರಿ. ಕರ್ನಾಟಕದ ನಿರೀಕ್ಷೆಯನ್ನು ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತಾ ಈ ಬಾರಿ?
ಅಲ್ಲ, ಕಳೆದ ಬಾರಿನೂ ಕೂಡ ಕರ್ನಾಟಕಕ್ಕೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ, ನೀವು ಫ್ಲಡ್ ಇರ್ಬೋದು, ಬರ ಇರ್ಬೋದು, ಹಿಂದೆ ಯಾವ ಸರ್ಕಾರನೂ ಇವರ ಮನಮೋಹನ್ ಸಿಂಗ್ ಸರ್ಕಾರ ಕೊಡದೇ ಇರೋ ಅಂತ ಅವರು ಏನು ಕೊಟ್ಟಿದ್ರು ಅದಕ್ಕಿಂತ ನಾಲ್ಕು ಪಟ್ಟು ಹಣ ಕೊಟ್ಟಿದ್ದಾರೆ. ರೈಲ್ವೆ, ರಸ್ತೆಗಳು, ಅದಕ್ಕಿಂತ ಐದು ಪಟ್ಟು ಆರು ಪಟ್ಟು ಹೆಚ್ಚು ಹಣ ಕರ್ನಾಟಕಕ್ಕೆ ಬಂದಿದೆ. ಸುಮ್ಮನೆ ಆಪಾದನೆ ಮಾಡ್ತಾರಷ್ಟೇ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಅವರು ನೂರ ಮೂವತ್ತಾರು ಜನ ಎಮ್ ಎಲ್ ಎ ಇದ್ರು, ಅವ್ರು ಗೆದ್ದಿರೋದು ಒಂಬತ್ತೇ ಒಂಬತ್ತು, ಡಬಲ್ ಡಿಜಿಟ್ ದಾಟೇ ಇಲ್ಲ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ಸಿಂಗಲ್ ಡಿಜಿಟಲ್ಲೇ ಅವರೇ. ಕೊನೆಯೊಳಗೆ ಈಗ ನೆಕ್ಸ್ಟು ಲಾಸ್ಟ್ ಟೈಮ್ ಒಂದಕ್ಕೆ ಬಂದಿತ್ತು, ಮುಂದಿನ ಸರಿ ಝೀರೋಗೆ ಬರುವಂಥ ಅವಕಾಶಗಳೇ ಕಾಂಗ್ರೆಸ್. ಯಾಕಂದರೆ ಅವರಿಗೆ ನಾಯಕತ್ವ ಇಲ್ಲ. ಅದರಿಂದ ಅವರು ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಏನು ನನಗನ್ಸ್ತತೆ, ಅವರ ಮಾತುಗಳು, ಅವರ ನಡೆ ನುಡಿ ಎಲ್ಲ ನೋಡಿದ್ರೆ ಅವರೊಬ್ಬ ಸಮರ್ಥ ನಾಯಕ ಆಗುವಂಥದ್ದು ಲಕ್ಷಣಗಳು ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಏನಿದ್ರು ಮುಂದೆನೂ ಕೂಡ ಇನ್ನು ಇಪ್ಪತ್ತು ವರ್ಷ, ಮೊನ್ನೆ ನಾನು ಸಂಸದೀಯ ಮಂಡಳಿ ಸಭೆಗೆ ಹೋಗಿದ್ದೆ, ಇನ್ನು ಇಪ್ಪತ್ತು ವರ್ಷ N D ಎದೇ ಆಡಳಿತ, ಬಿ ಜೆ ಪಿದೇ ಆಡಳಿತ ಬರ್ತೈತೆ.
ಸರ್, ಈಗ ಇನ್ನೊಂದು ಪ್ರಮುಖವಾಗಿ ಕರ್ನಾಟಕಕ್ಕೆ ಎಷ್ಟು ಸಚಿವ ಸ್ಥಾನ ಸಿಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಆ ಥರದ್ದೇನಾದ್ರು ನಿರೀಕ್ಷೆಗಳು ಈಡೇರಿದ್ರೆ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತಾ?
ಗ್ಯಾರಂಟಿ. ಕರ್ನಾಟಕದಲ್ಲೂ ಕೂಡ ಭಾಳಷ್ಟು ಸಂಭಾವನೀಯ ನಮ್ಮ ಎಂ ಪಿಗಳಿದ್ದಾರೆ. ಶುಭ ಕೋರ್ತೀನಿ ಅವ್ರಿಗೂ ಕೂಡ. ಕರ್ನಾಟಕಕ್ಕೆ ಹೆಚ್ಚು ಸ್ಥಾನಗಳು ಕ್ಯಾಬಿನೆಟಲ್ಲಿ ಸಿಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಇದಿಷ್ಟು ಕರ್ನಾಟಕದ ವಿರೋಧ ಪಕ್ಷದ ನಾಯಕರಾಗಿರುವಂತಹ R Ashoka ಅವರ ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ನವದೆಹಲಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.